ಹಾಯ್, ಹಲೋ, ನಮಸ್ಕಾರ, welcome and welcome back to YouTube channel. ನಾವಿರೋದು ಕನಕಪುರ ರೋಡಲ್ಲಿ. ಸೊ ಮನೆ ಒಳಗಡೆ ಊಟನಾ?
ಕೋಟೆ ಇಡ್ಲಿ ಮತ್ತೆ.
Welcome to my YouTube channel. It's Soumya Gowda YouTube channel.
Pramod and Ranjita.
It's Curly_whirls YouTube channel, guys.
Guy Prakash.
Guys, ನಾವು ಎಲ್ಲಿದ್ದೀವಿ ಗೊತ್ತಾ?
ಕನಕಪುರ.
ಅದು ಕನಕಪುರ ಯಾವ್ದಂದ್ರೆ ನಮ್ಮ ಪ್ರಮೋದ್ ಬಸ್ ಅವರು ಇಲ್ಲೇ PUC ಮಾಡಿ
ನಾನು PU ಮಾಡಿದ ಊರು. ಒಳ್ಳೆ ಮೆಮೊರೀಸ್ ಅಂಡ್
ಯಾರಿಗ್ ಮೈಕ್ ಹಿಡಿಲ್ಲ ಅಂತಾನೂ ಗೊತ್ತಾಗ್ತಿಲ್ಲ ನಮ್ಗೆ.
ಒಳ್ಳೆ ಮೆಮೊರಿ. ಅವಾಗೆಲ್ಲ ನಾವು ಸ್ಕೂಲ್ ಹುಡುಗರಾಗಿದ್ದಾಗ ಕೋಟೆ ಇಡ್ಲಿ ಅಂತ ಫುಲ್ ಫೇಮಸ್. ಬಂದು ಇಲ್ಲೇ ಇಡ್ಲಿ ಎಲ್ಲ ತಿನ್ಕೊಂಡು ಹೋಗ್ತಿದ್ವಿ. ಅದನ್ನ ಹಂಗೆ ಆನ್ the way ಇದ್ವಲ್ಲ, ಸೊ ಎಲ್ರಿಗೂ ತೋರ್ಸೋಣ ಅಂತ. ನಿಮ್ಗೂ ಗೊತ್ತಿರುತ್ತೆ ಕೋಟೆ ಇಡ್ಲಿ. ಒಂದ್ಸಲ ಕನಕಪುರ ಸೈಡ್ ಬಂದ್ರೆ ಒಂದ್ಸಲ ಟ್ರೈ ಮಾಡಿ. ಕನಕಪುರದವ್ರು ಯಾರು ಇದ್ರೆ ಕಮೆಂಟ್ ಮಾಡಿ.
ಓಕೆ, ಸೊ ವ್ಲಾಗ್ ನ ಸ್ಟಾರ್ಟ್ ಮಾಡೋಣ ಗೈಸ್. ಸೊ ಇವತ್ತೆಲ್ಲ ಆಚೆ ಹೋಗ್ತಾ ಇದೀವಿ, ಮಸ್ತಾಗಿರುತ್ತೆ. ವ್ಲಾಗ್ ನ ಕಂಪ್ಲೀಟ್ ಆಗಿ ನೋಡಿ ಅಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಅಂಡ್ ಯಾರೋ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ರು ನಂಗೆ ಮೈಕ್ ಯೂಸ್ ಮಾಡಿ ಅಂತ. ಸೊ ಅದಕ್ಕೆ ಮೈಕ್ ಅಯ್ಯೇ ತೋರಿಸ್ತೀನಿ ತಡಿಯೋ, ಸ್ವಲ್ಪ ಮೈಕ್ ಯೂಸ್ ಮಾಡ್ತಾ ಇದ್ದೀನಿ.
ತೋರ್ಸಿ ಇದು.
ಸೊ ಬನ್ನಿ, ಕೋಟೆ ಇಡ್ಲಿದು ಒಂದು ಬೋರ್ಡ್ ತೋರಿಸ್ಬಿಡಮ್ಮ. ಸೊ ಇದೇ ಕೋಟೆ ಇಡ್ಲಿ. ಸುತ್ತಮುತ್ತ ನೋಡಿ ಯಾವ ತರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಲೊಕೇಶನ್ ಪ್ಯೂರ್ ಹಳ್ಳಿ ತರ, ಹಳ್ಳಿ ತರ ಅಲ್ಲ, ಹಳ್ಳಿನೇ ಚೆನ್ನಾಗಿದೆ ಆಕ್ಚುಲಿ.
ಫುಲ್ ಹಳ್ಳಿ.
ಅಂಡ್ ಇದೊಂದು ಚಿಕ್ಕದು ಮನೆ ತರ ಇದೆ ಗೈಸ್. ಸೊ ಇಂಥ ಜಾಗಗಳಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಊಟ ಅಂತ ನಾನ್ ಕೇಳ್ಮಟ್ಟಿದ್ದೀನಿ. ಸೊ ಬನ್ನಿ ಇವಾಗ ಎಕ್ಸ್ಪ್ಲೋರ್ ಮಾಡೋಣ.
ಈ ಚಟ್ನಿಗೆ full famous. Chutney idli full smooth, ಹಂಗೆ ಬಾಯಲ್ಲಿ ಇಡ್ತಿದ್ರೆ ಹಂಗೆ ಕರ್ಗೋಗ್ತಿರುತ್ತೆ. ಇಲ್ಲಿ ಚಟ್ನಿ ಮಾಡ್ತಿದಾರೆ ನೋಡಿ, ಇಲ್ಲೇ ಗೊತ್ತಾಗುತ್ತೆ. ಸೊ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಚಟ್ನಿ.
ಸೊ ನೋಡಿ ಎಷ್ಟ್ ಚೆನ್ನಾಗಿದೆ. ಓ ಮೈ ಗಾಡ್, ನಾವೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡೇ ಇರ್ತೀವಿ ಅನ್ಕೋತೀನಿ. ನನ್ ಪ್ರಕಾರ ನೋಡಿದೀನಿ ಅನ್ಸುತ್ತೆ. ಗೈಸ್ ನೋಡಿ, 10 ರುಪೀಸ್ಗೆ 2 ಇಡ್ಲಿ ಅಂತೆ, 20 ರುಪೀಸ್ಗೆ 5, 30 ರುಪೀಸ್ಗೆ 7 ಇಡ್ಲಿ ಅಂಡ್ 40 ರುಪೀಸ್ಗೆ 10 ಇಡ್ಲಿ ಅಂತೆ. ಸೊ ಎಲ್ಲ ಬಿಸಿ ಬಿಸಿ ಇವಾಗ ರೆಡಿ ಮಾಡಿದ್ದಾರೆ. ಗಟ್ಟಿ ಚಟ್ನಿ. I think ಯಾರೋ ಕಪಲ್ಲು ಫ್ಯಾಮಿಲಿ ಅವ್ರು ಮಾಡ್ತಿರೋದು ಅನ್ಸುತ್ತೆ. ಸರ್, ಎಷ್ಟು ವರ್ಷದಿಂದ ಮಾಡ್ತಿರೋದು ಇದು?
ಇಲ್ಲ ಇಲ್ಲ ಅಂತಲ್ಲ, ಇಲ್ಲ ಇಲ್ಲ.
<laughs> ಸೊ ಇವ್ರು ಸ್ಟಾರ್ಟ್ ಮಾಡಿರೋದಾ? ನೈಸ್.
ನಾವು ಹುಡ್ಕಿದ್ರು ಬೆಂಗಳೂರಲ್ಲಿ ಈ ತರ ಫೀಲ್ ಸಿಗಲ್ಲ. ಆ
ಅಂದ್ರೆ ಇಲ್ಲಿ ಏನಂದ್ರೆ ಚಟ್ನಿ ಟೇಸ್ಟ್ ಅಷ್ಟೇ.
ಹೌದು,
ಇಡ್ಲಿನೂ ಚೆನ್ನಾಗಿರುತ್ತೆ, ಚಟ್ನಿ ಟೇಸ್ಟ್ ಇರುತ್ತೆ ಅದಕ್ಕೋಸ್ಕರ.
ಈ ಹೊಗೆ ಅದೆಲ್ಲ ನೋಡ್ತಿದ್ರೆ ಬೇರೆನೆ ಫೀಲ್.
ಅದೇ ಇವ್ರ ಜೊತೆ ಇನ್ನೊಬ್ರು ಮಾಡ್ತಿದ್ರು ತಮ್ಮ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಇದಾರೆ, ಅದು ಚೆನ್ನಾಗಿರಲ್ಲ.
ಅಲ್ಲಿ ಹಿಂದೆ ಹೌದು, ಅಷ್ಟು ಇಲ್ಲ. ಹೌದು.
ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಹೆಂಗೆ ಅನಿಸ್ತದೆ ನಿಮ್ಗೆ? ಇವನಿಗೆ ಚೆನ್ನಾಗೇ ಇರುತ್ತೆ, ಯಾಕಂದ್ರೆ ಇದೇ ಊರವನಲ್ವಾ. ಇಷ್ಟೊಂದು ಖಾರ ಇದೆ.
ಸಾಗಿದೆ ಅಂತ.
ಮೈ ಗಾಡ್, ಚಟ್ನಿ ಸಿಕ್ಕಾಪಟ್ಟೆ ಖಾರ ಐತೆ. ಅಂದ್ಬಿಟ್ಟು ಮುಂದೆ ಹೇಳ್ಬಿಟ್ರೆ ಬೈಕೊಂಡ್ಬಿಟ್ರೆ ನನ್ನ ಆಮೇಲೆ.
ಆಗಲ್ಲ.
ಸೊ ಎಸ್ ಗೈಸ್, ಏ ಹೆಲ್ಮೆಟ್ ಬಿಟ್ಟು ಹೋಗ್ತಾವಳು ನನ್ನ ಕೈಲೆಲ್ಲ. ಸೊ ತಿಂದಿದ್ದಾಯ್ತು, ಇವಾಗ ಹೊರಡುವಂತ ಸಮಯ.
ಪ್ರಕಾಶ್ ಸರ್ನ ಟ್ಯೂಷನ್ ಕಳಿಸ್ತಿದ್ದೀನಿ ಕಣೆ.
ಹೆಂಗಿತ್ತು?
ಪ್ರಕಾಶ್ ಸರ್ನ ಟ್ಯೂಷನ್.
ರಿವ್ಯೂಸ್ ಏನ್ ಗೊತ್ತಾ ಗೈಸ್, ಚಟ್ನಿ ಸಿಕ್ಕಾಪಟ್ಟೆ ಖಾರ, ಟೇಸ್ಟ್ ಅಂತೂ
ಟ್ಯೂಷನ್.
ಅಮ್ಮ, ಪ್ರಮೋದ್ ಅಂತ ನೋಡ್ರೆ ಅಮ್ಮ.
ಓಕೆ ಓಕೆ ಆಯ್ತಾ, ಓಕೆ ಓಕೆ ಆಗಿತ್ತು, ಏನೋ ಪರವಾಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಪ್ರೈಸ್ ಮಾತ್ರ ಸಿಕ್ಕಾಪಟ್ಟೆ ಕಡಿಮೆ, ಅದೊಂದು ಇಷ್ಟ ಆಯ್ತು. ಇವನಿಗೆ ಇಷ್ಟ ಆಗುತ್ತೆ ಗೈಸ್.
ಕುಡ್ದೋರಿ ಕುಡ್ದೋರಿ ಏನೋ ತಡ್ಕೊಂತ ಇಲ್ಲ, ಆದ್ರೆ
ಸಿಕ್ಕಾಪಟ್ಟೆ ಖಾರ ಇದೆ ಗೊತ್ತಾ, ಚಳಿಗೂ ಅದಕ್ಕೂ ಸುರ ಸುರ ಅಂತ ಇದೀವಿ ಆಗ್ಲಿಂದ ನಾವೆಲ್ಲರೂ.
ಖಾರ ಖಾರ ಅಂತ ಅಳ್ತವಳೆ.
ನಾನ್
ನನಗೆಲ್ಲ ನೀರು ಬರ್ತೈತಲ್ಲ,
ಖಾರ ತಿಂತೀನಿ ನಾನು.
ಸಮಾಧಾನ.
ಖಾರ ಖಾರ ತಿಂತೀನಿ ಗೈಸ್, ಖಾರ ಇಲ್ಲ.
ಚಿಕನ್ ಮಟನ್ ಎಲ್ಲ ಖಾರ ಎರ್ದೆರ್ದು ಹಾಕೋದು, ಎಳೆದು ಬಳದು ನಾಲಿಗೆಲ್ಲೇ ತೊಳೆದು ಬಿಡ್ತಾರೆ
ಖಾಲಿ ಮಾಡಿ ಖಾಲಿ ಮಾಡಿ.
ಗೈಸ್, ಇವನು ನೋಡಿದ್ರೆ ನಿಮ್ಗೆ ನಾನ್ ವೆಜ್ ತಿಂದೇ ಇರೋ ತರ ಕಾಣಿಸ್ತಾನ, ಆದ್ರೆ ಏನು ದುರಾದೃಷ್ಟ ಅಂದ್ರೆ ಅವನು ಈ ಜನ್ಮದಲ್ಲಿ ಪ್ಯೂರ್ ವೆಜ್ ಆಗಿ ಹುಟ್ಬಿಟ್ಟಿದ್ದಾನೆ.
ಹಂಗೆ ತಟ್ಟೆನ.
ಪಾಪ ಮಾಡಿದಾನೆ,
ದೇವ್ರು ನಮ್ಗೆ ಅಂತ
ನಾನು ಫಸ್ಟ್ ಇವ್ನ ನೋಡ್ಬಿಟ್ಟು ಗೋಡಸ್ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಗೈಸ್.
ನಾನು ಗೌಡ ಸತ್ಕೊಂಡಿದ್ದು.
ದೇವ್ರು ನಮ್ಗೆ ಅಂತ ಸೊಪ್ಪು ಸದೆ ಗೆಡ್ಡೆ ಗೆಣಸು ಕಾಳು ಎಲ್ಲಾನು ಕೊಟ್ಟಿರ್ಬೇಕಾರೆ ಒಂದು
ಎಲ್ಲ ಕೊಟ್ಟಿದ್ದಾನೆ.
ಅದ್ ನಿಮ್ ಇದಾಗಲ್ಲ ಪ್ರಕಾಶ್ ಅವರೇ.
ಮೂಕ ಪ್ರಾಣಿನ ಕೂದು ತಿಂದು ಸವಿದು.
ಗೈಸ್, ಕನಕಪುರ ಸುತ್ತಮುತ್ತ ಬರೀ ಆಂಜನೇಯ ಟೆಂಪಲ್ಸು ಅಂಡ್ ಇವತ್ತೆಲ್ಲ ಕಡೆ ಪೂಜೆ ನಡೀತಿದೆ because Saturday ಆಗಿರೋ ಕಾರಣ. ಗೈಸ್, ಇನ್ನೂ ಇಬ್ರು ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲೋ ಮಿಸ್ ಆಗ್ಬಿಟ್ಟಿದ್ದಾರೆ ಏನೋ ಗೊತ್ತಾಗ್ತಿಲ್ಲ.
ಬಂದ್ರಲ್ಲ.
ಈಗ ಬಂದ್ರು ನೋಡಿ. ಸೊ ಹೊರಡೋಣ. ಅದೇನ್ ಕ್ಯಾಮ್ರಾ ಕರೆಕ್ಟಾಗಿ ಬರ್ತಿರಲ್ಲ ಆನ್ ಟೈಮ್ಗೆ?
ಅರೋ ಬಾ.
ಗೈಸ್, ಎಷ್ಟು ದೊಡ್ಡ ಬೆಟ್ಟ ನೋಡಿ, ಮಂಜು ಕವಿದಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದೆ. My goodness, right right. So Shri ತಾಯಿ ಮುದ್ದಮ್ಮ ದೇವಸ್ಥಾನ ಪುಣ್ಯಕ್ಷೇತ್ರ. ಇಲ್ಲಿಂದ ಮತ್ತೆ ಸ್ಟ್ರೈಟ್ ಹೋಗ್ತದೆ. I think almost reach ಆಗ್ತಿದೀವಿ ಅಂತ ಅನ್ಕೊಂಡಿದ್ದೀನಿ. Let's see, let's see. ನೋಡಿ ಗೈಸ್, ಹಳ್ಳಿ ಮನೆಗಳು ಎಷ್ಟ್ ಚೆನ್ನಾಗಿದೆ, best and beautiful. Kanakapura mainly agriculture land ಆಗಿರ್ಬೋದು ಅಥವಾ ಫಾಲ್ಸ್ ಆಗಿರ್ಬೋದು, ರೆಸಾರ್ಟ್ಸ್ ಎಲ್ಲ ಜಾಸ್ತಿ ಈ ಕಡೆನೇ ಇರೋದು.
ಗೈಸ್, ಅಂತೂ ಇಂದು ಚುಂಚಿ falls ಎಂಟ್ರಿ ಆಗಿದೀವಿ. ಪ್ರಕಾಶ್ ಸರಿ ಗಾಡಿ ಓಡ್ಸಕ್ ಬರಲ್ಲ ಗೈಸ್, ಎಲ್ ಬೇಕಲ್ಲಿ ಹಾಕೊಂಡ್ ಕೂಗ್ತಾವ್ರ ಆಗ್ಲಿಂದ. ನೋಡಿ, ಗಿಡ ಎಲ್ಲ ನನ್ ಗಾಡಿ ಟಚ್ ಆಗ್ತಿದೆ, ಸೈಡಿಂದ ಹೋಗಿ. ಓ ಗೈಸ್, ಬಂದ್ರೆ ಒಂದ್ ಇಬ್ಬರೆಲ್ಲ ಬರ್ಬೇಡಿ, ಒಂದ್ 6ರಿಂದ 7 ಜನ ಆತರ ಬನ್ನಿ. ಸೊ that ನಿಮ್ ಸೇಫ್ಟಿ ನೋಡ್ಕೊಳ್ಳಿ, that's very important. ಎಷ್ಟ್ ದೂರ ಹೋಗ್ತಾನೆ ಇದೀವಿ, ಇನ್ನೂ ಬರ್ತಾನೆ ಇಲ್ಲ ಫಾಲ್ಸ್. ಇಲ್ಲ, ಕಿಲೋಮೀಟರ್ ಇಲ್ಲ. ಓ ನೋಡಿ ಗೈಸ್, ಆಲ್ರೆಡಿ ಜನ ಬಂದಿದ್ದಾರೆ. ಜಾಸ್ತಿ ಜನ ಇಲ್ಲ ಅಂತ ಅನ್ನಿಸ್ತಿದೆ, ಯಾಕಂದ್ರೆ ಬೈಕ್ಸ್ ಯಾವ್ದು ಅಷ್ಟೊಂದಿಲ್ಲ. ಪರವಾಗಿಲ್ಲ, ಶಾಪ್ಸ್ ಎಲ್ಲ ಇದೆ. ಅವಾಗ ಬಾಡಿ ಹೈಡ್ರೇಷನ್ಗೆ ಚೆನ್ನಾಗಿರೋದು ತಿಂತಾ ಇರ್ತಾರೆ. ಸೊ ಗಾಡಿ ಪಾರ್ಕಿಂಗ್ ಕೂಡ ಸ್ಪೇಸ್ ಇದೆ, ಕಾಸು ತಗೊಳಲ್ಲ ಅಂತ ಅನ್ಕೊಂಡಿದ್ದೀನಿ
ಪ್ರಕಾಶ್ ಭಾಯ್, ಮಧುವಣ್ಣ ಯಾರು ಹಾಕ ಬಂದ್ಬಿಟ್ಟವ್ರ.
ಅಲ್ವಾ?
ಚೂರ್ ಮುಂದೆ ಮುಂದೆ ಕಂದೆ.
ನಂಬರ್ ನೋಡ್ಕೊಳ್ರು ಗೊತ್ತಾಗುತ್ತಲ್ಲ.
ಸ್ವಲ್ಪ ಮುಂದಕ್ಕೆ.
ಮ್ಯಾಗಿ ಆಮ್ಲೆಟ್ ನಾವೇ ಮಾಡ್ಕೊತೀವಿ ಅಂತ, ನೀವೇನು ಮಾಡ್ಬೇಡಿ ನನಗೆ. ನಾನು ಪಾತ್ರೆ ಎಲ್ಲ ತಂದಿದ್ದೀನಿ, ಇಲ್ಲೇ ಮಾಡ್ಕೊಡ್ತೀನಿ.
ಆನ್ಲಾಕ್ ಆಗಲ್ಲ ಇದು.
Guys, finally we are in Chunchi falls. Super excited, ಹೆಂಗಿರುತ್ತೋ ಏನೋ ಅಂದ್ಬಿಟ್ಟು. ಟೈಮ್ ಎಷ್ಟಾಗಿದೆ?
8:51.
8:51ಕ್ಕೆ ಬಂದಿದ್ದೀವಿ.
ಪಾರ್ಕಿಂಗ್.
ಎಷ್ಟು ಪಾರ್ಕಿಂಗ್ಗೆ?
ಹ್ಮ್.
ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಕೊಟ್ಟು ಹೋಗ್ಬೇಕಾ?
ಇಲ್ಲ, ಇವಾಗ ಈಗ ಬರ್ತಾ ಇರ್ತಾವೆ, ಹೋಯ್ತಾ ಇರ್ತಾವೆ.
ಹೌದಾ? ಗೈಸ್, 10 ರುಪೀಸ್ ತಗೋತಾರೆ ಪಾರ್ಕಿಂಗ್ಗೆ ಇಲ್ಲಿ ಬಂದಾಗ.
ಇದು
ಸೊ ಪೇ ಮಾಡ್ಬಿಟ್ಟೆ ಒಳಗಡೆಗೆ ಹೋಗ್ಬೇಕಂತೆ ನಾವು.
ಚೇಂಜ್ ಆಯ್ತಾ ಬೈ?
ಕೊಡ್ತಾರೆ ಬಿಡಿ ಪ್ರಕಾಶ್ ಸರ್.
ಐತೆ.
ಬೆಳಗ್ಗೆ ಬೇಡ ಆಂಟಿ, ಆಮೇಲೆ ಬರ್ತೀವಿ.
ವಾಕ್ ಮಾಡ್ಬೇಕಾ?
ತಿನ್ಕೊಂಬಂದ್ವಿ ಆಂಟಿ ಬ್ರೇಕ್ಫಾಸ್ಟ್ ಅದಕ್ಕೆ.
ಮತ್ ನಾನು ಯಾವ್ದಕ್ ಬಂದಿದ್ದು?
ಗೈಸ್, ಇದು ಚುಂಚಿ falls, ಇಲ್ಲಿಂದ ಸ್ಟಾರ್ಟು. ಫುಲ್ ಡೌನ್ ಇದೆ ಆಯ್ತಾ.
ನಾನಂತೂ ಹೇಳ್ತಿದ್ದೀನಪ್ಪ, ಯಾರೋ ನಾನು ನಂಬ್ಕೊಂಡು ನೀರು ಒಳಗಡೆ.
ನೋಡಿ guys, finally we are in.
Chunchi falls.
Yes guys, oh my god,
ಬಾಳೆಹಣ್ಣೆಲ್ಲ ಹರ್ಗೋಯ್ತು. ಕಿರ್ಚಿರೋ ಫೋರ್ಸ್ಗೆ ತಿಂದಿರೋ ಬಾಳೆಹಣ್ಣೆಲ್ಲ ಹರ್ಗೋಯ್ತು.
ಏನೈತೆ ಗುರು, ಅಲ್ಲೋಡು ಅಲ್ಲೇ ಹಾಕ್ಬಿಟ್ಟ. ಫೋನ್ಗಳು ಹುಷಾರಪ್ಪ, ನಾನು ಸೈಡ್ಗೆ ಹೋಗ್ತೀನಿ ತಡಿ. ಗೈಸ್, ಸಕ್ಕತ್ತಾಗಿದೆ ಸಕ್ಕತ್ತಾಗಿದೆ ಆಯ್ತಾ.
ಅಕ್ಕ, ನಾನು ನಂಬ್ಕೊಂಡ್ ಮಾತ್ರ ನೀರೊಳಗಡೆ ಇಡಿಬಿಡಿ, ನಂಗಂತೂ ಈಜು ಬರಲ್ಲ, ಹೇಳಿದ್ದೀನಿ ಈಗಲೇ.
ನೋಡಿ ಗೈಸ್, ಆ ಕಡೆಯಿಂದ ಈ ಕಡೆವರೆಗೂ ನಡ್ಕೊಂಡು ಹೋಗ್ತಾ ಇದೀವಿ. Thanks ಹೇಳ್ಬೇಕು ನಂಗೆ ನೀವೆಲ್ಲ ಆಯ್ತಾ, ಈ ಪ್ಲೇಸ್ನ ಚೂಸ್ ಮಾಡಿರೋದು ನಾನೇ.
ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್ಲಿ ತಳ್ತೀನಿ ಬಾ ಕೆಳಗಡೆ. ಇನ್ನು chunchi falls ಅಂತ ಇಲ್ಲ ಗೈಸ್, ಇದು ಜಸ್ಟ್ ಕಾಲುವೆ ತರ ಇದೆ. ನಾವಿನ್ನು 1 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಸೊ let's ಫೋಟೋನ ತೆಗ್ದ್ರ ಅದು ಇಲ್ಲ ಕಡೆ.
ಇಲ್ಲಿ ಬಂದು ಈ ಇದು ಕಿತ್ತಾಡ್ತಾವಲ್ಲ.
ಸರ್, ನಂಗೆ ಎಷ್ಟು ಎಷ್ಟು ಕಾಟ ಕೊಟ್ಟಿದ್ದಾರೆ ಅಂದ್ರೆ, ನಂಗೆ ಅಷ್ಟಿಷ್ಟು ಕಾಟ ಕೊಟ್ಟಿಲ್ಲ ಗೈಸ್. ಗಾಡಿ ಓಡಿಸ್ಬೇಕಾದ್ರೆ ಫಾಸ್ಟ್ ಆಗಿ ಹೋಗ್ಬಿಡೋದು. ಧನ್ಯವಾದಗಳು, ಚೆನ್ನಾಗಿ ಕೊಡೋ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಣಿತೆ.
ನಾವ್ ಆಡೋದ್ ನೋಡಿ ಕೋಗಿಲೆನೂ ಕೂಗ್ತೈತೆ.
ಹೋಗಿಲ್ಲ ಎಲ್ಲದು.
ಹೋಗಿಲ್ಲ ಕಂಡ ಇಲ್ಲಿರ್ಬೇಕಾದ್ರೆ ಯಾಕೆ ಹೋಗಿಲ್ಲ?
ಈಗ ಕತ್ತ ಅಬ್ಬರ್ಸಂಗ ಅಬ್ಬರ್ಸ್ತವೆ ಅಂತ ಅವು.
6 - 5 = 2.
ಅದೇನ್ ಗುರು ಸೈಕ್, ಅದ್ ನೋಡ್ಕೊಂಡು ಎಲ್ಲ ಫ್ರೆಂಡ್ ಮನೆಗೆ ಹೋಗಿ ಆ ಮೂವಿ ನೋಡಿದ್ದಾಯ್ತಾ, ವಾಪಸ್ ಬರ್ಬೇಕಾದ್ರೆ ಗಾಡಿ ಓಡ್ಸಕ್ ಭಯ ಆಗ್ಬಿಡ್ತು ನನ್ಗೆ ಆಯ್ತಾ. ರೋಡ್ ಬೇರೆ ಆಗಿತ್ತು. ಗೈಸ್, ನೀವು 6 5 - 5 = 2 movie ನೋಡಿದ್ರೆ ಕಮೆಂಟ್ ಬಿಲೋ ಆಯ್ತಾ.
ಸೈಕ್ ಮೂವಿ ಅದು. 2.
ಸೈಕ್ ಮೂವಿ ಆ ಟೈಮ್ಗೆ ಅದು.
ಅವಾಗ ಆಫ್ಟರ್ನೂನ್ ತರ್ತಾರೆ ಬೆಟರ್.
ಗೈಸ್ ನೋಡಿ, ನೀರು ಅಲ್ಲಿದ್ದಿದ್ದೆ ಇಲ್ಲ ಹರ್ಕೊಂಡ್ ಬರ್ತದೆ.
ಗಾಡಿಲೇ ಬರ್ಬೋದಿತ್ತಲ್ವಾ ನಾವು?
ಅಲ್ವಾ?
ಹೌದಲ್ವೇನೋ?
ಬಟ್ ಅದು ಅಷ್ಟೊಂದು ಇದು ಮಾತ್ರ.
ಬಟ್ ಬಿಡಲ್ಲ ಅನ್ಸುತ್ತಲ್ವಾ ಅಲ್ಲಿ?
ಗಾಡಿಗಳನ್ನ ಬಿಡಲ್ಲ.
ಓ ಮೈ ಗಾಡ್.
ಅಲ್ಲಿ
ಮಳೆಗಾಲದಲ್ಲಿ ಬಂದಿದ್ರೆ ಮಸ್ತಾಗಿರೋದು ಅನ್ಸುತ್ತಲ್ಲ.
ಮಳೆಗಾಲದಲ್ಲಿ ಬಂದಿದ್ರೆ ಕಾಲಿಡಕ್ಕಾಗ್ತಿರ್ಲಿಲ್ಲ.
ಪ್ರಕಾಶ್
ಕಾಲಿಟ್ ಕಡೆ ಎಲ್ಲ ಜಲಪಾತ ಆಗಿರೋದು.
ತೋರ್ಸಿ ಅಲ್ಲಿ ಅಂತ ಹೇಳಿದ್ದು, ನನ್ನನ್ ತೋರ್ಸಿ ಅಂತಲ್ಲ.
ಝೂಮ್ ಹಾಕ್ಬೇಕಲ್ಲ ಅಲ್ಲಿಗೆ.
ಝೂಮನ್ ಹಾಕ್ಬಿಡಿ ಹಂಗೆ ತೆಗಿ.
ನಾವ್ ಅಲ್ಲಿಗೆ ಹೋಗೋಣ.
ತುದಿಗೆ ಹೋಗ್ಬಿಡೋಣ ಬಾ. ಬೇಕಾದ್ರೆ ನಾನ್ ರೆಡಿ.
ನಾನ್ ದಬ್ಬ ಕೇಳಿ ದಬ್ಬಿಡ್ತೀನಿ ಬಾಯ್ಲ ಕಡೆ.
ಅಮ್ಮ ದೊಬ್ಬಿಡ್ತೀನಿ ದೊಬ್ಬಿಡ್ತೀನಿ ಅಂತ ಯಾವಾಗ ದೊಬ್ಬಿಡ್ತಾರೋ. ಒಂದೆರಡು ಫಿಶ್ ಶಾಪ್ ಇದ್ದಿದ್ರೆ ಮಸ್ತಾಗಿದೆ.
ಅಕ್ಕ ಪೆಸಿ ಇಲ್ಲ ಕಣಕ್ಕ, ಫೈನಲ್ ಸಿಗುತ್ತಕ್ಕ.
ರೋಹಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಪ್ಲೇಸ್. ಹುಡ್ಕೊಂಬಂದ್ ಮಾಡ್ಬೋತಾನೆ ನೀವು?
ಅದೆಲ್ಲ ಮುಗುರಿಯಲ್ಲ.
ಗೈಸ್, ದಾರಿಗಳು ನೋಡಿ ಯಾವ ತರ ಇದೆ ಅಂತ. ಅಬ್ಬಾ ದೇವ್ರೆ. ಟ್ರೆಕ್ಕಿಂಗ್ ಹೋಗ್ಬೇಕಂತ ಆಕ್ಚುಲಿ ಪ್ಲಾನ್ ಆಗಿದ್ದಿದ್ದು, ಬಟ್ ಅನ್ಫಾರ್ಚುನೇಟ್ಲಿ ಫಾಲ್ಸಿಗೆ ಬರಂಗ್ ಮಾಡ್ಕೊಂಡ್ವಿ. ನನಗೆ ಎಷ್ಟು ವರ್ಷ ಆಗಿದೆ ಗೈಸ್ ಈ ಥರ ಫಾಲ್ಸ್ ನೋಡಿ. I'm super excited ಆಯ್ತಾ.
ನೋಡಿ ಗೈಸ್, ಏನ್ ನೀರು ಧುಮುಕಿ ಬರುತ್ತಿದೆ. ಇಲ್ಲೆಲ್ಲ ಫುಲ್ ಫೋಟೋಶೂಟ್ ಮಾಡ್ತಿದ್ದಾರೆ. ಸುತ್ತಮುತ್ತ ಹಿಂಗಿದೆ, ಅಲ್ಲಿಂದ ಬರೋದು ದಾರಿ. ಓಕೆ ಓಕೆ, ಅಲ್ಲಿ ಫಾಲ್ಸ್, ಬಟ್ ಹೋಗೋಕ್ಕೆ ಪರ್ಮಿಷನ್ ಕೊಡ್ತಿಲ್ಲ. ಇಲ್ಲಿ ನಿಂತ್ಕೊಂಡೆ ಎಲ್ಲ ಫೋಟೋಶೂಟ್ ಎಲ್ಲ ಮುಗಿಸ್ಕೋಬೇಕು. ಮಳೆಗಾಲದಲ್ಲಿ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತದೆ. ನೋಡಿ guys, this is Chunchi falls and finally we are here. ಕೆಳಗಡೆ ಯಾರೋ ಹೋಗಿದ್ದಾರೆ ಗೈಸ್, ಅದಕ್ಕೆ ವಾಪಸ್ ಕರೀತಿದ್ದಾರೆ, ಅಲ್ಲಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ನೀವು ಬಂದರೆ ಒಳಗಡೆ ಅಷ್ಟತ್ರಕ್ಕೆಲ್ಲ ಬಿಡೋದೇ ಇಲ್ಲ. ಸೊ ಏನೇ ಇದ್ರು ಇಲ್ಲಿ ನಿಂತ್ಕೊಂಡು ಅಲ್ಲಿ ನೋಡ್ಬೇಕಷ್ಟೇ. ಎಷ್ಟು ಚೆನ್ನಾಗಿ ಎತ್ಕೊಂಡು ಅವನ ಅಜ್ಜಿ ಇರೋದು ಇಷ್ಟೇ ಸೈಜ್, ಹೆಂಗ್ ಎತ್ಕೊಂಡು ಹೋಗ್ತೈತೆ ನೋಡು.
ಎಷ್ಟು ಕಷ್ಟ ಪಡ್ತಾ ಇದ್ದಲ್ಲ ಪುಟ್ಕೋರಿ.
ಸೈಡ್ಗೆ ಹಾಕ್ಬಿಡು ಒಂಚೂರು, ನೋಡೋಣ ಏನು ಮಾಡುತ್ತೆ. ಸೈಡ್
ಏ ಬೇಡ ಬೇಡ, ಸೈಡ್ಗೆ ಹಾಕೋದ್ರೆ ಹೊಟ್ಟೋಗ್ಬಿಡುತ್ತೆ ಅದು.
ಹೌದಾ?
ಅದು ಅದೇ ಅದೇ ಕಟ್ಟಿರೋದು ಅದು.
ಅದೇನಿರೋದು ಹೇಳೋದು?
ಅದನ್ನ ಆ ಮಣ್ಣನ್ನ, ಆ ಮಣ್ಣು ಏನಂದ್ರೆ ಅದು ಗೂಡ್ ಕಟ್ಕೊಳುತ್ತಲ್ಲ, ಸುತ್ತ ನೀರು ಹೋಗದೆ ಇರೋ ತರ ನೋಡ್ಕೊಳಕ್ಕೆ ಆ ಮಣ್ಣನ್ನ ಅದೇ ಅದು ರೌಂಡ್ ಮಾಡ್ಕೊಂಡಿರೋದು.
ಅದೇನದು? ಹೌದೌದು.
ಏ ಬೇಡ ಬೇಡ, ಹೊಟ್ಟೋಗುತ್ತೆ.
ನೋಡಿ ಗೈಸ್, ಹೆಂಗ್ ಎತ್ಕೊಂಡು ಹೋಗ್ತದ. ಸೈಲೆಂಟ್ ಆಗ್ಬಿಡ್ತೆ ಯಾಕೋ.
ನಮ್ಮನ್ನ ನೋಡಿ
ಈಗ ಈಗ ಅಂತಾರ.
ಏನ್ರಿ ಮೀಡಿಯಾ, what you people are doing?
ಏನ್ರಿ, what you people are doing there?
ಏನ್ರಿ ಏನ್ರಿ
ಏಯ್ ಗೋ ಮ್ಯಾನ್, ಗೋ ಗೋ. ಸ್ವಾಮಿ ಬೇಗ ಬಾ.
ಸೌಮ್ಯ ಬಾಯ್ಲೆ.
ಹೆಂಗ್ ಎತ್ಕೊಂಡು ಹೋಗ್ತೈತ್ ನೋಡು.
ಓ ಇದಾ, ಇದು ನೋಡಿದ್ದೀನಿ ನಂದು ವಿಡಿಯೋದೆಲ್ಲ.
ಈ ಕಷ್ಟ ಪಡ್ತಾ ಅವ್ರ ಗೂಡು ಹತ್ರ ಬಿಟ್ಬಿಟ್ಟು ಬರೋಗ್ರಪ್ಪ.
ಹೋಗ್ ಬಿಟ್ಬಿಟ್ ಬರೋಗು.
ಹಾ, ಯಾವ್ದು ಅಂತ ಅಡ್ರೆಸ್ ಗೊತ್ತಿರುತ್ತೆ, ಗೂಗಲ್ ಲೊಕೇಶನ್ ಹಾಕ್ಸ್ಕೊಂಡು.
ಅಣ್ಣ ಸ್ವಲ್ಪ ಅಡ್ರೆಸ್ ಹೇಳ್ತೀಯಾ?
ಅದ್ ಹೆಂಗ್ ಉಳುತ್ತೈತ್ ನೋಡಿ.
ಅಣ್ಣ ಇನ್ನೇ ಇದಕ್ಕೆ ಗೊರಗುಂಟೆ ಪಾಳ್ಯಕ್ಕೆ ಹೋಗೋದು ಹೆಂಗೆ ಅಂತ ಹೇಳ್ತೀಯ?
ದಾರಿ ಮಾಡ್ಕೊ ಬಾರ ಹಿಂಗೆ ಅಣ್ಣ.
ಅದು ಬರಲ್ಲ ಕಣ್ಬಿಡು.
ಶಕ್ತಿ ನೋಡಿ, ಜಿಮ್ ಬಾಡಿ.
ದಾರಿ ತಪ್ಪಾಡ್ದೆ
ಏ ಬ್ಯಾಡ ಬಿಡು, ಪ್ರಾಣಿ ಹಿಂಸೆ ಮಹಾಪಾಪ.
ಏ ಅದು ಹಂಗೆ ಹೋಗ್ಬೇಕಿತ್ತೇನೋ, ಹಿಂಗೆ ಅಡ್ಡ ಹಾಕ್ಬಿಟ್ರೆ ಏನೋ ಮಾಡೋದು.
ಪ್ರಾಣಿ.
ಮಲ್ಕೊಂಡು ಲೋ ಮಲ್ಕೊಂಡೇ ಬಿಡ್ತಲ್ವೋ.
ಹಾ ಗಾಯ್ಸ್ ನೋಡಿ, ಪ್ರಾಣಿ ಹಿಂಸೆ ಮಹಾಪಾಪ ಅಂತೆ.
ಅಲ್ದಲ್ಲ ಹಾಕಿ ಹೆಂಗೆ ಹೆಂಗೋಯ್ತೈತೆ ನೋಡು.
ಅಣ್ಣ ಅಣ್ಣ ಹಂಗೆ ನನ್ಗೊಂಚೂರು ಆ ಕಾಲ್ ಬೇಯಿಸಿಟ್ಕೊಟ್ಟು
ಅಣ್ಣ ಏನ್ ಆಕ್ಟಿಂಗ್ ಮಾಡ್ತೀಯಣ್ಣ?
ಲೋ ಇಲ್ಲೋಡ ಇಲ್ಲೋ ಅಲ್ದಲ್ಲೇ ತಳ್ಕೊಂಡು ಹೊಂಟೋಯ್ತ್ಲೇ. ಬನ್ನಿ ಬರ, ದಾರಿ ಮಾಡು ದಾರಿ ಮಾಡು.
ನೋಡಿ, ನಾವೇ ರೂಟ್ ಹಾಕೊಡ್ತಾ ಇದೀವಿ ಗೈಸ್, ಅದಕ್ಕೂ ಗೂಗಲ್ ಮ್ಯಾಪ್ಸ್.
ಏ ಅಪ್ಪ ಐತೆ ಅಲ್ಲಿ, ಅಪ್ಪ ಐತೆ ಅಲ್ಲ, ಸ್ವಲ್ಪ ಡೌನ್ ಕಡೆ ಮಾಡಿ ಬಂದ್ಬಿಡು.
ಅಕ್ಕಲ್ಲೆತ್ತ ಸೈಡ್ಗೆ ಎತ್ತ ಚಿಕ್ಕದು ನೋಡ್ದ, ಅದ್ ಮೆಂಡ್ರು ಕೊಟ್ಟಿದ್ದ ಹೆಂಗ್ ಹೋಗ್ತೈತೆ ಗೈಸ್. ನಾವ್ ಹೆಂಗ್ ರೂಟ್ ಹಾಕಿದ್ದು,
ಲೋ ಈ ಗೂಡ್ಗೆ ಕಣ ಲೋ ಹೋಯ್ತಾರದು. ಏ ಇಲ್ಲ ಅದಿರ್ಬೇದು.
ಹಂಗೆ ಹೋಗ್ತದೆ ನೋಡಿ. ಹಾಕೋ, ನೆಕ್ಸ್ಟ್ ಹಾಕೋ.
ಅಯ್ಯಪ್ಪ, ಮನುಷ್ಯರಿಗೇನ್ ಬುದ್ಧಿವಂತೆ ಅಂತಾರೆ.
ನಾವು ಈ ತರ ನಾನು ಒಂದಿನ ಈ ತರ ಸಮಾಜ ಸೇವೆ ಮಾಡ್ತೀನಿ ಅಂತ ಜೀವನದಲ್ಲಿ ಅನ್ಕೊಂಡಿರ್ಲಿಲ್ಲ.
ಸಮಾಜ ಅಂತೆ. ಆದ್ರೂ ನೋಡು, ನಾನು ಯಾವತ್ತು ಅಯ್ಯೋ ಆ ಕಡೆ ಈ ಕಡೆ ಎಳ್ದ್ಬಿಡ್ಬೇಕಾಗಿತ್ತು ಕಣಲ್ಲಿ.
ನಾವ್ ಎಲ್ಲಿ ಹಾಕಿದೀವಿ ಹಂಗೆ ಹೋಗ್ತೈತೆ.
ಅಯ್ಯೋ
ಅದ್ ಮುಟ್ಟಿದ್ರೆ ಹೊಂಟೋಗ್ಬಿಡುತ್ತೆ.
ಹೌದು,
ಅಲ್ಲೇ ಕಡಿತೀರಾ, ಕಷ್ಟಪಟ್ಟು ಅದು ಇದಾಗ್ ಬತ್ತೈತೆ. ದಾರಿ ತಪ್ಪಿಸ್ಬೇಡಿ ಅದಕ್ಕೆ.
ಇಲ್ಲಿ ಇಲ್ಲಿ ಗೈಸ್ ಬಿಡ್ಲಿಲ್ಲ ಆಯ್ತಾ ಕೊನೆಗೂ ನಮ್ಮನ್ನ. ಆಕ್ಚುಲಿ ಅಲ್ಲೇನೋ ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಬರ್ದಿದ್ದಾರೆ chunchifalls ಅಂತ ಹೇಳ್ಬಿಟ್ಟು, ಬಟ್ ಬಿಡ್ಲಿಲ್ಲ ಅಲ್ಲಿಗೆ ಹೋಗೋಕ್ಕೆ. ಸೊ ಅಲ್ಲೆಲ್ಲ ಆಕ್ಚುಲಿ ಆ ಕಡೆ ಎಲ್ಲರೂ ಎಲ್ಲ ಓಡಾಡ್ತಿದಾರೆ ಆಯ್ತಾ, ಬಟ್ ಆ ಕಡೆ ರೂಟ್ ಹೆಂಗ್ ಹೋಗೋದು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. So we are going back. ಇವಾಗ ಸಂಗಮ್ಗೆ ಹೋಗೋಣ ಅಂತ ಅನ್ಕೋತಾ ಇದೀವಿ. So let's go. ಇಲ್ಲಿಂದ 10 ಕಿಲೋಮೀಟರ್ ಅಂತೆ, ನೋಡೋಣ. ಸಾಧ್ಯವಾದರೆ ಅಲ್ಲಿ ಹೋಗಿ ತೆಪ್ಪ ಇದ್ರೆ ತೆಪ್ಪದಲ್ಲಿ ಆಟ ಆಡ್ಬಿಟ್ಟು ಸ್ವಲ್ಪ ಫಿಶ್ ತಿನ್ಬೇಕು. ಇವತ್ತು ನಮ್ಮ ಟೀಮಲ್ಲಿ ಒಬ್ರು ಪ್ಯೂರ್ ವೆಜ್ಜು, ಇನ್ನಿಬ್ 3 ಜನ ವೆಜ್ ತಿನ್ನಲ್ಲ.
ನಾನೇ ಅದು
ಇವತ್ತು ಸ್ಯಾಟರ್ಡೇ. ನಮ್ಗದೇನಿಲ್ಲಪ್ಪ, ತಿನ್ನೋದೇ ಎಲ್ಲ ದಿನನೂ ತಿನ್ನೋದೆ.
ದೇವ್ರೇ ಬಂದು ತಿನ್ಬೇಡ ಅಂದ್ರು ಆಧಾರ್ ಕಾರ್ಡ್ ತೋರ್ಸು, ನೀ ದೇವ್ರು ಅನ್ನೋದಕ್ಕೆ ಸಾಕ್ಷಿ ಏನಿದೆ?
ಆಧಾರ್
ಆಧಾರ್ ಕಾರ್ಡ್.
ಬಾವ ನವೀನ, ಮೋಟು ಎಲ್ಲ ಅವ್ರೆ ಅಲ್ಲಿ ಫೋನ್
ನನ್ನನ್ನು ಬಿಟ್ಬಿಡಮ್ಮ ಪ್ರಕಾಶ್.
ಆಂಜನೇಯನೇ ಬಂದು ನಿನ್ಗೆ ಪುಟ್ಕೋರಿ.
ಐತೆ ಆಫೀಸಿಂದ.
ಹಾ, ಇವತ್ತು ನಾನ್ ವೆಜ್ ತಿನ್ಬೇಡಮ್ಮ ಅಂತ ಅಂದ್ರೆ ನಿನ್ ದೇವ್ರು ಅನ್ನೋದಕ್ಕೆ ಸಾಕ್ಷಿ ಏನು? ಆಧಾರ್ ಕಾರ್ಡ್ ತೋರ್ಸು ಅಂತ ತಾನೆ.
ಏ ಇಲ್ಲಪ್ಪ, ನಂಗೆಲ್ಲ ಮಾಡಲ್ಲಪ್ಪ.
ಮಡಿವಾಳ
ಸೊ ಗೈಸ್, ನಾವು ಇವಾಗ ಹೋಗ್ತಾ ಇರೋದು ಸಂಗಮ ಲೊಕೇಶನ್ ನೋಡ್ಲಿಕ್ಕೆ. ಸೊ ಫಾರೆಸ್ಟ್ ಏರಿಯಾಗೆ ಆಲ್ರೆಡಿ ಎಂಟರ್ ಆಗಿದ್ದೀವಿ. So let's go. ಯಾಕಂದ್ರೆ ಅಲ್ಲೇನು ನಮ್ಗೆ ಎಂಟ್ರಿ ಬಿಡ್ಲಿಲ್ಲ ಗೈಸ್, ಸೊ ಅದಕ್ಕೋಸ್ಕರ ನಾವ್ ಈ ಸಲ ಇಲ್ಲಿಂದ ಹೋಗ್ತಾ ಇದೀವಿ. ಮುಂಗುಸಿ ಕಾಣಿಸ್ತು, ಮುಂಗುಸಿ ಮುಂಗುಸಿ
ನಿನ್ ಫ್ರೆಂಡ್
ಹೋಯ್ತಲ್ಲಿ. ನಾವ್ ಬರ್ಬೇಕಾದ್ರೆ ಮುಂಗುಸಿ ಕಾಣಿಸ್ತು ಗೈಸ್ ನಮ್ಗೆ. ನಮ್ಮ ಮುಂದೆ ಪಾಸ್ ಆಯ್ತು ಅಂತಂದ್ರೆ ಅದು ಇಷ್ಟ ಆಗಿದೆ, ಹಿಂದೆ ಬರ್ಬೇಕಾದ್ರೆ. ಸೊ ಇಲ್ಲಿ ಟಿಕೆಟ್ ತಗೊಂಡ್ವಿ, 30 ರುಪೀಸ್ 3 ಗಾಡಿಗೆ.
ಹಲೋ,
ಸೊ ಇದು ಬಿಟ್ರೆ ಎಲ್ಲೂ ಸ್ಪೇಸ್ ಇಲ್ಲ.
ಇಲ್ಲೇ ನಿಲ್ಸದ?
ಇಲ್ಲೇ ಇಳಿಯದಾ? ಹಾ,
ಮುಂದೆ ಹೋಗ್ಬರಮ್ಮ.
ಹಾ ಹಾ ಬನ್ನಿ ಬನ್ನಿ.
ಮುಂದೆ ಕೋತಿಗಳಿದೆ ಅಂತ ಹೇಳ್ತಿದ್ದಾರೆ. So you guys also very careful ಬಂದಾಗ.
ನೋಡಿ ಗಾಯ್ಸ್, ಇರೋ ಎರಡು ಸ್ಕೂಟಿ ಹಿಂಗೆ ಹೇಳ್ತೀವಂತೆ, ಏನ್ ಮಾಡೋದು?
ಈ ಮಾತೆಲ್ಲ ಕೇಳಿಸ್ಕೊಬೇಡಿ, ಎಡಿಟ್ ಎಡಿಟ್.
ಸೊ ಬ್ಯಾಗೆಲ್ಲ ಅಲ್ಲಿ ಕೊಟ್ಟಿದ್ದಾಯ್ತು, ಯಾಕಂದ್ರೆ ಇಲ್ಲಿ ಕೋತಿಗಳಿರುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಸೇಫ್ಟಿಗೆ ಅಂತ ಅಲ್ಲೇ ಇಟ್ಬಿಟ್ಟಿದೀವಿ. ಸೊ ಇವಾಗ ಇಲ್ಲೇ ಹೋಟೆಲ್ ರೂಮ್ಸ್ ಎಲ್ಲ ಇದೆ ಗೈಸ್. ನೀವು ಬಂದ್ರೆ ಇಲ್ಲೇ ಹೋಟೆಲ್ ರೂಮ್ಸ್ ಎಲ್ಲ ತಗೋಬೋದು ಆರಾಮಾಗಿ, ಅಂಡ್ ಗಾಡಿ ಪಾರ್ಕಿಂಗ್ ಮಾಡ್ಬೋದು.
ಸುದೀಪ್ ಆ ಕಡೆಯಿಂದ ಮಾತಾಡ್ತಿರ್ತಾನೆ, ನಾವು ಈ ಕಡೆಯಿಂದ.
ಹೆಲ್ಮೆಟ್ಸ್ ಮಾತ್ರ ಶಾಪಲ್ಲಿ ಇಟ್ಟು 5 ರುಪೀಸ್ ತಗೊಂಡ್ರು ಅದಕ್ಕೆ ಒಂದೊಂದು ಹೆಲ್ಮೆಟ್ಸ್ಗೆ. ಸೊ ಬನ್ನಿ ನೋಡೋಣ, ಲೆಟ್ಸ್. ಅದೇನಕ್ಕೆ ನೇಮ್ ಬಂತು ಅಂತ ನನಗಂತೂ ಗೊತ್ತಿಲ್ಲ ಗೈಸ್. ಸೊ ಜನ ಏನು ಅಷ್ಟಿಲ್ಲ, ಓಕೆನಾ?
ಇಲ್ಲಿ ಕುತ್ಕೊಳ್ಳಿ, ನಾನು ಹೇಳೋದು.
ಓ, ಇವೆರಡು ಹಿಂಗ ಹಿಂಗ ಹೋಗುತ್ತಾ?
ನೋಡು, ಕಾವೇರಿ ಹೊಳೆ ಹೆಂಗ್ ಬರ್ತೈತೆ, ಅರ್ಕಾವತಿ ಹೆಂಗೈತೆ.
ಓ ಗಾಡ್ ಗೈಸ್, ಕ್ರೇಜಿ ಇದೆ ಆಯ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿದೆ,
ಅದನ್ನೇ ನಾನು ಹೇಳಿದ್ದು ನಿಜ ಬ್ರೋ.
ಅರ್ಧ ಅಡಿ ತಂಪು ಐತೆ.
ಕಾವೇರಿ ನೋಡು, ಅದೇ ಜೋರ ಹೋಯ್ತದೆ ಹಿಂಗೆ ಸೈಡ್ ಹೋದ್ರೆ.
ಚೆನ್ನಾಗಿದೆ. ಕೇಳಿಸ್ಕೊಂಡೆ ಬಿಡು.
ಗಾಯ್ಸ್, ಅಲ್ಲಿ ಕಾಣಿಸ್ತಾ ಇರೋದು, ಆ ಕಡೆ ಕಾಣಿಸ್ತಾ ಇರೋದು ಕಾವೇರಿ ಹೊಳೆ, ಇದು ಅರ್ಕಾವತಿ. ಎರಡು ಸೇರಿದ್ರೆ ಸಂಗಮ.
ಅದಕ್ಕೆ ಸಂಗಮ ಅಂತ ಹೆಸರಿಟ್ಟಿದ್ದಾರಾ?
ಹಾ, ಸೊ ಇಲ್ಲಿಂದ ಎರಡು ಮಿಕ್ಸ್ ಆಗಿ ತಮಿಳ್ನಾಡು.
ಇನ್ಸ್ಟ್ರಕ್ಷನ್ಸ್ ಇದೆ. ಸೊ ಓಹೋ, ನೀರಲ್ಲಿ ಆಟ ಆಡ್ತೀರಿ, ಗಲೀಜಿನ ನೀರಲ್ಲಿ. ಸೊ ಇವತ್ತು ಫಿಶ್ ತಗೋತಾ ಇದೀವಿ. ಆಂಟಿ, ಫಿಶ್ ಹೆಸ್ರೇನು ಹೇಳಿ ಇದು? ಕ್ಯಾಟ್ಲಕ್. ಓಕೆ, ಇಂಥ ಜಾಗಕ್ಕೆ ಬಂದು ಫಿಶ್ ತಿಂದಲೇ ಹೋದ್ರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಫ್ರೆಶ್ ಫಿಶ್ನ ತೊಗೊಂಬಂದು ಫ್ರೈ, I mean clean ಮಾಡ್ತಿದ್ದಾರೆ. ಸೊ ಹಂಗೆ ಇಲ್ಲೇ ಒಂದು ಫಿಶ್ ಹಾಕ್ಸ್ಕೊಂಡು ತಿಂದ್ಬಿಟ್ಟು ಹೊರಡೋದೆ ಗೈಸ್. ಏನೋ ಅಂತ ಸಿಗ್ಲಿಲ್ಲ, ಯಾಕಂದರೆ ಮಳೆಗಾಲದಲ್ಲಿ ಬಂದರೆ ಮಾತ್ರ we can explore, but ಚಳಿಗಾಲದಲ್ಲಿ ಏನೋ ನೀರು ಅಷ್ಟೊಂತಿಲ್ಲ ಆ್ಯಂಡ್ ಆಟ ಆಡೋಕ್ಕೂ ಕೂಡ ಬಿಡ್ತಿಲ್ಲ. ತೋರಿಸ್ದೆ, ಅದೇ ಅದೇ ಅದೇ
ಓಪನ್ ಫಿಶ್ ಅಲ್ಲ,
ಫುಲ್ ಫಿಶ್ ತಿಂತೀನಿ. ಹಾಂ, ಇವ್ರ್ಯಾರು ತಿನ್ನಲ್ಲ ಆಂಟಿ ಇವತ್ತು, ಅದಕ್ಕೆ ಎಲ್ಲ ವೆಜ್ ಕರ್ಕೊಂಬಂದ್ಬಿಟ್ಟಿದ್ದೆ. ನಮ್ಮವರೆಲ್ಲ ಎದ್ದು ಓಡ್ತವ್ರೆ ಗೈಸ್ ಇವತ್ತು ಫಿಶ್ ನೋಡ್ಬಿಟ್ಟು. ಆಂಟಿ, ಚಟ್ನಿ ಇಲ್ವಾ? ಇದೆಯಾ? ಗೈಸ್, ನಾವು ವ್ಯೂ ಪಾಯಿಂಟ್ ಇದೆ ಅಂತ ಹೋಗೋ ಮೈನ್ ರೋಡ್ ಇಂದ ಈ ಕಡೆ ರೂಟ್ ತಗೊಂಡ್ ಬಂದ್ವಿ, ಬಟ್ ಇಲ್ಲಿ ಏನೋ ಕಾಣಿಸ್ತಿಲ್ಲ ನಮ್ಗೆ. ಬನ್ನಿ ಹೋಗೋಣ ಆ ಕಡೆ ನೋಡೋಣ. ಏನಿಲ್ಲ ಗೈಸ್ ಆಕ್ಚುಲಿ, ಬಟ್ ಅದ್ ಸ್ವಲ್ಪ ಹತ್ರದಿಂದ ಕಾಣಿಸ್ತದೆ ಅಷ್ಟೇ ಆ ಪ್ಲೇಸ್, ನಥಿಂಗ್ ಎಲ್ಸ್.
ಇಲ್ಲಿ ಮ್ಯಾಗಿ ಮಾಡ್ಕೊಂಡು ತಿನ್ಬೋದಾಗಿತ್ತಾನೆ, ತಂದಿದ್ದಿದ್ರೆ ಅಡ್ಗೆಲ್ಲ ಮಾಡ್ಬಿಡ್ಬೋದಾಗಿತ್ತು. ಎರಡು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ದಾಯ್ತು. ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಜಾಸ್ತಿ ಇಟ್ಕೊಂಡ್ಬಿಟ್ಟಿದ್ದೆ ಅಂತ ಅನ್ಸುತ್ತೆ ನಾನು. ಹಾಗಾಗಿ ಏನೂ ಇರಲಿಲ್ಲ ಈ ಟೈಮು. ನೀವು ನೋಡ್ಕೊಂಡು ಬನ್ನಿ ಆಯ್ತಾ. ನಿಮ್ಗೆ ಇಷ್ಟಿದ್ರೆ ಓಕೆ ಅನ್ನೋ ಥರ ಇದ್ರೆ ನೀವು ಬಂದು ಎಂಜಾಯ್ ಮಾಡ್ಬೋದು. ಬಟ್ ಜಾಸ್ತಿ ನೀರೆಲ್ಲ ಇರ್ಬೇಕಂದ್ರೆ ನೆಕ್ಸ್ಟ್ ಇಯರ್ವರೆಗೂ ವೆಯ್ಟ್ ಮಾಡಿ. ಸೊ I hope ನೀವು ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಸೇಫಾಗಿ ಜರ್ನಿ ಮಾಡಿ, ಟ್ರಾವೆಲ್ ಮಾಡಿ, ಟ್ರೆಕ್ಕಿಂಗ್ ಮಾಡಿ, ಸುತ್ತಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಕಮಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ನಿಮ್ಮ ಹ್ಯೂಜ್ ಸ್ಪಾಟ್ಗೆ ಸಿಕ್ಕಾಪಟ್ಟೆ ಜನ ತುಂಬ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಕಳಿಸ್ತೀರಾ, I mean comments ಮುಖಾಂತರ. ತುಂಬ ಖುಷಿ ಆಗ್ತಿದೆ ನನಗೆ. Thank you, thank you so much.